ಹಲೋ, ನಮಸ್ತೆ ಮಿತ್ರರೇ. ನೋಡಿ, ನಾನು ಬಹಳ ಹಿಂದೆಯಿಂದಲೂ ನೀವು ಆಂಧ್ರದ ಟೊಮೆಟೊಗೆ ಫೇಮಸ್ಸು, ನೀವು ಹೇಳ್ತಲೇ ಇದ್ರಿ ತೆಲುಗಿನಲ್ಲಿ ಕೊಡಿ, ತೆಲುಗಿನಲ್ಲಿ ಕೊಡಿ ಸಬ್ ಟೈಟಲ್ಸ್ ಅಂತ. ಈಗ ನೋಡಿ, ನಾನು ತೆಲುಗು ನೆಲದಲ್ಲಿ ನಿಂತು ವೀಡಿಯೋ ಮಾಡ್ತಾಯಿದ್ದೀನಿ. ಅನಂತಪುರಂ ಜಿಲ್ಲೆ, ನಾವು ವಿಜುವಲ್ಸಲ್ಲಿ ತೋರಿಸ್ತೀನಿ, ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥದ್ದು. ಮಡಕಶಿರ ತಾಲ್ಲೂಕು ಪೂಜಾರಹಳ್ಳಿ ಅಂತಕ್ಕಂಥ ಗ್ರಾಮ. ಇಲ್ಲಿ ಉಷ್ಣಾಂಶ 40 ಡಿಗ್ರಿ ಪ್ಲಸ್ ಬೇಸಿಗೆನಲ್ಲಿ 40 ದಾಟೋಗಿತ್ತು, ಎಷ್ಟಕ್ಕೆ ಹೋಗಿತ್ತೋ ಗೊತ್ತಿಲ್ಲ.
45 ಡಿಗ್ರಿ, 45,
ನಾಟಿ ಮಾಡಿದ್ದು ಮಾರ್ಚ್ 15, 20 ಆ ಮಧ್ಯದಲ್ಲಿ ನಾಟಿ ಮಾಡಿದ ಒಂದು ಟೊಮೆಟೊ ಪ್ಲಾಟು. ಆ್ಯಕ್ಚುಲ್ಲು ಇಲ್ಲೆಲ್ಲ ನಿಮಗೆ ಗೊತ್ತಿರುತ್ತೆ ಈ ಭಾಗದವ್ರಿಗೆ, ಈ ಮಡಕಶಿರ ಪಾಗೋಡ ಈ ಭಾಗದಲ್ಲೆಲ್ಲ ಹೈ ಡೆನ್ಸಿಟಿ ಪ್ಲಾಂಟಿಂಗು, ಒಂದು ಎಕರೆಗೆ 10,000, 15,000, 20,000 ಉಣ್ತಕ್ಕಂಥ ಒಂದು ಟೊಮೆಟೊ ಬೆಳೆಯುವ ಪದ್ಧತಿ. ಈ ವರ್ಷ ಎಷ್ಟು ಕೈ ಸುಟ್ಕೊಂಡಿದ್ದೀರಿ ಈ ಭಾಗದ ಜನಗಳು, ಆಂಧ್ರ ಆಗಿರಲಿ ಪಾವಗಡ ಗಡಿನಾಡಲ್ಲಿ ಆಗಿರ್ಬೋದು. ಇಲ್ಲಿ ಒಂದು ವಿಶೇಷವಾದ ಒಂದು ಶ್ರಮ ಹಾಕಿ ಅವರು ರೈತರು, ನಾನೇನು ಹೇಳ್ತಾ ಇದ್ದೆ ಅದನ್ನು ನಂಬಿ ಮಾಡಿ ಸಕ್ಸಸ್ ಮಾಡಿರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆ ಮಾಹಿತಿ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಕಳೆದ ವಾರ ನಾನು ತೋರಿಸ್ದೆ, ಅದೊಂಥರ 100% ಹೈಟೆಕ್ ಅಂತ ಹೇಳ್ಬೋದು. ಮಲ್ಚಿಂಗ್ ಮಾಡಿರೋದು ಪ್ರತಿದಿನ ಗಮನಿಸಿ ಅವರು ತರಕಾರಿ ಬೇಸಾಯ ಬೆಳೆದ ಅನುಭವ ಇರ್ತಕ್ಕಂಥದ್ದು. ಈ ಗುಡ್ಡಗಾಡು ಪ್ರದೇಶದಲ್ಲಿ ಇಷ್ಟು ಇಂಟೀರಿಯರ್ ಬಸ್ ಓಡಾಡದೇ ಇರ್ತಕ್ಕಂಥ ರೋಡ್ ಇದು. ಅಂಥ ಭಾಗದಲ್ಲಿ ನೋಡಿ ಶ್ರಮ ಹಾಕಿ ಬೆಳೆದಿರ್ತಕ್ಕಂಥ ಬೆಳೆ ಇವತ್ತಿಗೆ ಆಲ್ಮೋಸ್ಟ್ ಒಂದು 5-6 ಕಟಿಂಗ್ ಆಗೋಗಿದೆ ಈಗಾಗಲೇ. ಇದು ಬೈಲು ನೋಡಿದ್ರೆ ಒಂದು 1.5 ಎಕರೆಯಿಂದ 2 ಎಕರೆ ಇರ್ಬೋದು.
1.5 ಒಳಗೆ ಮಾಡಿ.
1.5 ಒಳಗೆ 20,000 ಸಸಿ ಉಣಿದ್ದಾರೆ ಹೈ ಡೆನ್ಸಿಟಿ ಪ್ಲಾಂಟಿಂಗು. ಅದರಲ್ಲೂ ಕೂಡ ಇಂಥ ಬೇಸಿಗೆ ನಂತರ ವಿಪರೀತ ಮಳೆ ಬಂತಿಲ್ಲಿ. 2-3 ಸರಿ ಜಮೀನು ಪಕ್ಕದಲ್ಲೇ ನೀರು ಹರಿದೋಗಿದೆ ನೋಡಿ. ಅಂಥ ಮಳೆ ಬಂದ್ರೂ ಬೆಳೆ ನಿಂತಿದೆ, ಅವ್ರಿಗೆ ಪ್ರತಿಫಲ ಸಿಗ್ತಾ ಇದೆ. ಇದಕ್ಕೆ ಒಂದೇ ಕಾರಣ, ಕಡಿಮೆ ಔಷಧಿಗಳನ್ನು ಬಳಸಿರ್ತಕ್ಕಂಥದ್ದು, ಆಮೇಲೆ ನಿಯಮಿತವಾಗಿ ಭೂಮಿಗೆ ಆರೈಕೆ ಮಾಡಿರ್ತಕ್ಕಂಥದ್ದು. ಈ ಭಾಗದ ಕೆಲವರು, ಅನೇಕ ಭಾಗದ ಕೆಲವರಲ್ಲಿ ಒಂದು ಅಭಿಪ್ರಾಯ ಇದೆ, ಯಾವುದೇ ಔಷಧಿ ಹೊಡೆದಾಗ ಚೆನ್ನಾಗಿ ವಾಸನೆ ಬರಬೇಕು, ಸ್ಮೆಲ್ ಬರಬೇಕು ಅನ್ನೋ ಥರದ್ದು. ಆ ಥರದ್ದು ಎಷ್ಟೋ ಜನ ಡಿಸ್ಕರೇಜ್ ಆಗಿದ್ದೀರಿ ನನ್ನಿಂದ ಔಷಧಿ ತೊಗೊಂಡವರು. ವಾಸನೆಯಿಂದ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ನೋಡಿ, ಕೀಟಗಳು ಸಾಯೋದು ವಾಸನೆಯಿಂದಲ್ಲ ಅಂತ. ಖಂಡಿತ ಇಲ್ಲ, ವಾಸನೆಯಿಂದ ಕೀಟಗಳು ಸಾಯಂಗೆ ಇದ್ದಿದ್ರೆ ಎಲ್ಲರ ಬೆಳೆ ಸಕ್ಸಸ್ ಆಗಬೇಕಾಗಿತ್ತು, ಈ ಬೆಳೆ ಫೇಲ್ ಆಗಬೇಕಾಗಿತ್ತು. ಇಲ್ಲ ಆಗಿರೋದು ಉಲ್ಟಾ, ಎಲ್ಲ ಬೆಳೆಗಳು ಫೇಲ್ ಆಗಿದೆ, ಸುತ್ತಮುತ್ತ ಯಾರು ಹಾಕಿದ್ದಾರೆ ಅದು, ಇದು ಸಕ್ಸಸ್ ಆಗಿದೆ. ಕಡಿಮೆ ಔಷಧಿ ಬಳಸಿರೋದು. 20,000 ಸಸಿ ಇವತ್ತಿಗೆ 90 ದಿನ ದಾಟಿದೆ. ಈಗ 5 ಕಟಿಂಗ್ ಏನೋ ಆಗಿದೆ. ಇಲ್ಲಿವರೆಗೂ ಔಷಧಿಗಳಿಗೆ ಡ್ರಿಪ್ಪಲ್ಲಿ ಕೊಡ್ತಕ್ಕಂಥ ಆರ್ಗ್ಯಾನಿಕ್ ಬಯೋ ಫರ್ಟಿಲೈಸರ್ ಖರ್ಚಾಗಿರ್ತಕ್ಕಂಥದ್ದು 59,000.
ಸ್ನೇಹಿತರೆ, ಇದು ಯಾಕೆ ಸಾಧ್ಯ ಆಯಿತು ಅಂದರೆ, ಈಗ ಹೇಳಿದ್ನಲ್ಲ ಇಲ್ಲಿವರೆಗೂ ಪಾಯಿಂಟು, ನೀವು ನಂಬಿ ಮಾಡಬೇಕಂತದ್ದು ಗಿಡಗಳು. ಇಲ್ಲೂ ಚಾಲೆಂಜಸ್ ಬಂತು. ಬೇಸಿಗೆನಲ್ಲಿ ತುಂಬ ಹೂವು ಡ್ರಾಪ್ ಆಗೋಯ್ತು ನೋಡಿ. ಮಳೆ ಬಂದ ತಕ್ಷಣ ಸ್ವಲ್ಪ ಚುಕ್ಕೆ ರೋಗ ತಗೊಳ್ತು, ಎಲೆ ಡಿಸ್ಕಲರೇಷನ್ ಆಯಿತು. ಆದ್ರೂ ಭೂಮಿನಲ್ಲಿ ಸಾಮರ್ಥ್ಯ ಇದ್ದಿದ್ದರಿಂದ ಬೆಳೆ ಉಳ್ಕೊಳ್ತು. ಈಗ ಆ್ಯಕ್ಚುಲಿ ಇಷ್ಟೊತ್ತಿಗೆ ಇನ್ನೊಂದು ಸ್ಪ್ರೇ ಆಗಬೇಕಾಗಿತ್ತು. ಈಗ ಹಣ್ಣು ಬಿಡಿಸೋ ಒಂದು ಇದರಲ್ಲಿರೋದ್ರಿಂದ ಅವರು ಸ್ವಲ್ಪ ಲೇಟಾಗಿದೆ. ಇನ್ನೊಂದು ಚಾಲೆಂಜ್ ನೋಡಿ, ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡೋದ್ರಿಂದ 1.5 ಎಕರೆಗೆ 20,000 ಸಸಿ ಹಾಕಿರೋದ್ರಿಂದ ಬೇಸಿಗೆ ಅಷ್ಟು ಉಷ್ಣಾಂಶ, ನಂತರ ಈ ವಾತಾವರಣ ಬದಲಾಗಿದ್ದರಿಂದ ಒಂದು ಸಮಸ್ಯೆ ನಮ್ಮದ್ರಲ್ಲಿ ಇದರಲ್ಲಿ ತಲೆದೋರಿರೋದು ಕಾಯಿ ಸೈಜು. ನಾವು ಅಂದ್ಕೊಂಡ ಮಟ್ಟಕ್ಕೆ ಸೈಜ್ ತೆಗಿಯೋಕ್ಕಾಗ್ತಾಯಿಲ್ಲ, ಅಂದರೆ ಸಾಂದ್ರತೆ ಜಾಸ್ತಿ ಇರೋದ್ರಿಂದ. ಹೇಗೆ ಉದಾಹರಣೆ ಹೇಳ್ಬೋದು, ಈಗ ಒಂದು ಮನೆಯಲ್ಲಿ ನೀವು ನಿಗದಿತವಾಗಿ 5 ಮುದ್ದೆ ಮಾಡ್ತೀರಾ, 5 ಜನ ಇದ್ದರೆ ಓಕೆ. 5 ಮುದ್ದೆ ಮಾಡಿ 10 ಜನ ತಿಂದರೆ ಹಾಗೇನೆ ಇಲ್ಲಿ ನಾವು ಅತಿ ಹೆಚ್ಚಾಗಿ ಗಿಡ ಜಾಸ್ತಿ ಇದೆ ಅಂತ ಅತಿ ಹೆಚ್ಚು ಗೊಬ್ಬರ ಕೊಡೋದಕ್ಕಾಗಲ್ಲ. ಸೀಮಿತವಾದ ಒಂದು ಕ್ಷೇತ್ರ ಇರ್ತದೆ ಅಲ್ಲಿ ಮಣ್ಣು. ನಾವು ಗೊಬ್ಬರ ಜಾಸ್ತಿ ಮಾಡಿ ಜಾಸ್ತಿ ಮಾಡ್ಕೊಬಂದರೆ ಅದು ಖಂಡಿತ ಸಾಧ್ಯ ಆಗಲ್ಲ, ಹಾಳಾಗ್ತದೆ. ಇದೆಲ್ಲ ಚಾಲೆಂಜಸ್ ಮಧ್ಯನೂ ನಂಬಿ ಅವರು ಇಷ್ಟು ದೂರದಿಂದ ದೊಡ್ಡಬಳ್ಳಾಪುರಕ್ಕೆ ಬಂದು ತೊಗೊಂಡು ಬಂದು ಮಾಡಿದ್ದಾರೆ ಅಂದರೆ ಇದರ ಯಶಸ್ಸು. ಯಾಕಂದರೆ ನನ್ನ ಹತ್ರ ನೂರಾರು ಜನ ಔಷಧಿ ತೊಗೊಂಡು ಹೋಗ್ತಾ ಇದ್ದೀರಿ, ನೂರಾರು ಜನನೂ ಸಕ್ಸಸ್ ಆಗಿಲ್ಲ. ಕೆಲವರೇ ಸಕ್ಸಸ್ ಆಗಿದ್ದೀರಾ ಅಂದರೆ ಅದಕ್ಕೆ ಕಾರಣ ನಿಮ್ಮ ಸಾಮರ್ಥ್ಯ. ನನಗಿಂತ ಹೆಚ್ಚು ನಿಮ್ಮ ಅಳವಡಿಕೆ ಇಲ್ಲಿ ಮುಖ್ಯ. ನೀವು ಮನಸ್ಸಿಗೆ ತಗೊಂಡು ನಂಬಿ ನಾನು ಸಕ್ಸಸ್ ಆಗ್ತೀನಿ ಅಂತ ದೃಢ ನಿರ್ಧಾರದಿಂದ ಮಾಡಿದಾಗಷ್ಟೇ ಯಶಸ್ಸು ಕಾಣೋದಕ್ಕೆ ಸಾಧ್ಯ. ಅಂತ ಯಶಸ್ಸು ಪಡೆದ ರೈತರು ಯಾರಿದ್ದಾರೆ, ಈ ಅನಂತಪುರ ಜಿಲ್ಲೆ ಮಡಕಶಿರ ತಾಲೂಕು ಪೂಜಾರಹಳ್ಳಿ ಗ್ರಾಮದ ಸಿದ್ದೇಶನವ್ರದ್ದು, ಅವರನ್ನು ಮಾತಾಡ್ಸೋಣ ಈಗ. ಅವರ ಅನುಭವನ ಅವರು ಬಿಚ್ಚಿಡ್ತಾರೆ, ಹೇಗಾಯಿತು ಸುತ್ತಮುತ್ತ ವಾತಾವರಣ ಏನಾಯ್ತು, ಅವರ ಮಾತುಗಳಲ್ಲೇ ಕೇಳಿಸ್ಕೊಳ್ಳೋಣ. ನಮಸ್ತೆ ಸಿದ್ದೇಶ್.
ನಮಸ್ತೆ. ನಮಸ್ತೆ ರೀ.
ನಮಸ್ತೆ.
ಇವಾಗ ಬೆಳೆ ಬೇರೆ ಕಡೆ ಎಲ್ಲ 3 ಎಕ್ರೆಗೆ ಹಾಕಿದ್ರೆ 30,000 1,000 ಕ್ರೇಟ್ ಕೂಡಿ ಬಂದಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಮುಗ್ಲಾಗೆಲ್ಲ ನೋಡಿದ್ದೀವಿ. ಹಾಂ, ಒಂದು 30 ಕ್ರೇಟ್ ಬಂದವಂತ ಮೊನ್ನೆ ಚಳ್ಳಕೆರೆ ಬಂದವ್ರು, ಚಳ್ಳಕೆರೆ ತಾಲೂಕ್ನವ್ರು ಇಲ್ಲೇ ಮಲ್ಲಸಂದ್ರ ಹತ್ರ ಬಂದಿದ್ದರೆ 30,000 ಪೈರು ಹಾಕಿದ್ರೆ ಬರೀ 30 ಕ್ರೇಟ್ ಕಿತ್ತು ಕೊಟ್ಟಿದ್ದೀವಿ ಅಂತಾರೆ.
ಹಾಂ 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 ಹಾಂ
ಇಲ್ಲಿ ಅಕ್ಕಪಕ್ಕ ಎಲ್ಲ ಹಾಕಿದ್ದಾರೆ.
ಹ್ಞೂ
ನಿಮ್ಮ ಹೇಳ್ದಂಗೆ ನಾವು ಮಾಡಿದ್ರೆ ಇನ್ನೂ ಕ್ಲೀನಾಗಿ ಎಲ್ಲ ಬೆಳೆ ಬರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿಗೂ ಮಲ್ಚಿಂಗ್ ಹಾಕಿಲ್ಲ, ಏನು ಮಾಡಿಲ್ಲ. ಅಲ್ಲಿಗೂ ಇಂಥದ್ರ ಬಲ್ಲಿ ಬೆಳೆದಿದ್ದೀವಿ ಅಂದ್ರೆ ಇಳುವರಿ ಸಾಕು. ನಮ್ಮ ಬಂದು ನಮ್ಮ ತಾಲೂಕೆಲ್ಲ ನೋಡಿ ಹೋಗ್ತಾಯಿದ್ದು ಬಂದು.
ಎಷ್ಟು ಬಾಕ್ಸ್ ಕಿತ್ತಿದ್ದೀರಿ ಈಗ ಇಲ್ಲಿವರೆಗೂ?
ಇವಾಗ 1,200 ಆಗ್ಯಾವೆ.
1200 ಬಾಕ್ಸ್ ಆಗಿದೆ.
200.
ಸೊ ಕಾಯಿಗಳು ಇನ್ನೂ ತುಂಬ ಇದೆ, ಇನ್ನೂ ಐತೆ.
ಕಾಯನ ಐತೆ, ಆದರೆ ಅದೆಲ್ಲ ಹೂವು ಎಲ್ಲ ಹಿಡ್ದು ಬಿಟ್ಟಿದ್ರೆ ಅದು ಗಿಡನೇ ಇರ್ತಿರ್ಲಿಲ್ಲ.
ಹಾಂ, ಗಿಡನೇ ಇರ್ತಿರ್ಲಿಲ್ಲ.
ಆದರೆ ನಮ್ಗೆ ಅನುಭವ ಇಲ್ಲ, ಧೈರ್ಯ ಇಲ್ಲ.
ಹಾಂ ಹಾಂ, ಧೈರ್ಯ ಎಲ್ಲ ಆಗ್ತದೋ ಹೋಗ್ತದೋ ಇಲ್ಲ.
ಸಾಲಗಾರಗೂ ನಾವು ಮಾಡೋಕ್ಕಾಗ್ತದೆ, ಧೈರ್ಯ ಪುಕ್ ಕೊಡ್ತೈತಿ.
ಹ್ಞೂ,
ಈಗಲೇ ಎಲ್ಲ ಖರ್ಚೆಲ್ಲ 2.5-3 ಲಕ್ಷ ರೂಪಾಯಿ ಇಕ್ಕಿದ್ವಿ.
ಓಕೆ ಓಕೆ.
ಅಲ್ಲಿಗೇನು ಇದು ಪೈಪ್ ಲೈನ್ ಇದೆಲ್ಲ ಮಾಡೋಕೆ 1.5 ಲಕ್ಷ ಆಯ್ತು ಹೊಸ್ದಾಗೆಲ್ಲನ.
ಹಾಂ, ನೋಡಿ ಇದೆಲ್ಲ. ಓಕೆ. ಹಾಂ ಹಾಂ
ಅದರಿಂದ ನಮಗೆ ಧೈರ್ಯ ಕಡಿಮೆ. ನೀವು ಹೇಳ್ದಂಗೆ ಮಾಡಿದರೆ ಪಕ್ಕ ಎಲ್ಲ ಇಳುವರಿ ಎಲ್ಲ ಪಕ್ಕ ಐತಿ.
ಹ್ಞೂ ಹ್ಞೂ ಓಕೆ ಓಕೆ.
ನಮಗೆ ಸಂತೋಷ ಅದು ನಿಮ್ಮ ತಗ ಬಂದಿದ್ದಕ್ಕೆ ದೊಡ್ಡಬಳ್ಳಾಪುರದಲ್ಲಿ 30 ಔಷಧ ಅಂಗಡಿ ನೋಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಅವನಿಗೆ ಈ ತಾಲೂಕು ಪಾವಗಡ ಸಿರ ಎಲ್ಲಿ ನಮ್ಗೆ ಹಿಡಿದಿಲ್ಲ.
ಹ್ಞೂ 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 ಓಕೆ.
ನಿಮ್ಮ ತಗ ಬಂದಿರಿಂದ ನಮಗೆ ಅನುಕೂಲ ಆಯ್ತು. ಹ್ಞೂ
ನಾನು ಹೇಳಿದ್ದನ್ನು ಯಥಾವತ್ತಾಗಿ ಅರ್ಥ ಮಾಡ್ಕೊಂಡು ಅಳವಡಿಸಿದ್ದೀರಾ, ನಂಬಿದ್ದೀರಾ.
ನಂಬಿದ್ದೀವಿ
ಹಾಂ, ನಾನು ಹಾಕಿದ ಬಂಡವಾಳ ತಗೊಳ್ತೀನಿ, ಬೆಳೆ ಆಗ್ತದೆ ಅಂತ ನಿಮಗೆ.
ನಿಮ್ಮನ್ನ ಮೇಲೆ ಅಷ್ಟನ್ನೇ. ಪಾವಗಡ ತಾಲೂಕಿನಲ್ಲಿ ಹೋದ ವರ್ಷ ನೋಡಿ ವೀಡಿಯೋನ, ಅದನ್ನೇ ಗುರಿ ಇಕ್ಕೊಂಡು 2 ತಡ ಮೊನ್ನೆ ಡಿಸೆಂಬರ್ ಬ್ಯಾಸ್ನಲ್ಲಿ ಬರೀ 2 ತಡ ತಂದು ಹೊಡೆದಿದ್ಕೇನೆ ಇನ್ನೂ 4 ಕೊಯ್ಲು ಹೆಚ್ಚಾಗಿ ಕಾಯಿ ಬಂತು.
ಹ್ಞೂ ಹಾಂ ಹಾಂ ಹಾಂ. ಓ, ಗಂಗಸಾಗರ ಶ್ರೀನಿವಾಸ್ ಅವ್ರದ್ದು ವಿಡಿಯೋ ನೋಡಿದ್ರಿ, ಹುಡ್ಕೊಂಡು ಬಂದಿದ್ದೆ ಅಲ್ಲಿಗೆ.
ಆ ವಿಡಿಯೋ ನೋಡಿ ನಾನು ನಿಮ್ಮನ್ನು ಬಂದು ಹುಡುಕೇ ಬಂದಿರೋದು.
ಓಕೆ ಓಕೆ
ಇವಾಗ ನಿಮ್ಮದು ಪಕ್ಕ ನಮಗೆ ಒಳ್ಳೇದಾಗ್ಬಿಡ್ತು.
ಓಕೆ. ಸ್ನೇಹಿತರೆ, ಇಷ್ಟೇ ಸರಳ. ಏನಿದೆ ಅಂದರೆ ನಮ್ಮ ಗಮನ ಎಲ್ಲ, ಆರೈಕೆ ಎಲ್ಲ ಮಣ್ಣು, ಭೂಮಿ ಆರೈಕೆ ಮೇಲೆ ಗಮನ ಕೊಡಬೇಕು.
ಈ ಸಿರಾದಾರು ಬೇರೆ ಯಾರು ಅವ್ರದ್ದು ನೋಡಿದ್ವಿ, 3,000 ಬಲರಾಮರು ಹಾಕಿ 16 ಲಕ್ಷ ತಗೊಂಡಿದ್ದಾರೆ.
ಬಲರಾಮ್ ಅವ್ರದ್ದು. ಹಾಂ, ಹೌದೌದು.
ಹ್ಞೂ
ಸೊ ಸಮಸ್ಯೆಗಳು ಬಂದೇ ಬರ್ತದೆ, ಯಾವುದು ಸುಲಭ ಅಲ್ಲ.
ಮಳೆ ಜಾಸ್ತಿ ಅಂದರೆ ಭರಣಿ ಮಳೆ ದಟ್ಟಿನ ಮಳೆನೇ, ಅಂಥ ಮಳೆ ಬೀಳ್ತೈತಿ.
ಮಳೆನೇ ನಿಮಗೆ. ಹಾಂ ಹಾಂ ಹಾಂ.
ಹೊಲ ತುಂಬ ನೀರು, ಮನೆಯವ್ರು 3 ದಿನ.
ನೋಡಿ, ವಾತಾವರಣ ಎಷ್ಟು ಬದಲಾಗಿದೆ.
ಹ್ಞೂ
ಏಪ್ರಿಲ್ ತಿಂಗಳಲ್ಲಿ ವಿಪರೀತ ಬಿಸಿಲು, ಮಳೆ ಹಂಗಾಗ್ತದೆ.
ಬಿಸಿಲು, ಇವಾಗ ಮಳೆ ಜಾಸ್ತಿ.
ಅದು ಗುಡ್ಡಗಾಡು ಪ್ರದೇಶ.
ಹ್ಞೂ
ಸೊ ಇದು ಸಾಧ್ಯ ಆಗಿದೆ ಅಂದರೆ ಅದಕ್ಕೆ ಶ್ರೇಯಸ್ಸು ನಿಮಗೆ ಸಲ್ಲಬೇಕಾಗ್ತದೆ.
ನಾವು ಇನ್ನಪ್ಪ ನಿಮ್ಮ ಹತ್ರಲ್ಲೇ ನಾವು ಯಾವ್ದು ಮಾಡಿರಿ ನಿಮ್ಮ ಹತ್ರಲ್ಲೇ ಬಂದು ಮಾಡೋದು.
ಹ್ಞೂ
ಇವಾಗ 6,000 ಹಾಕ್ತೀವಿ, ನೀವು ಹೇಳ್ದಂಗೆ ಮಾಡ್ತೀವಿ, ಅಷ್ಟೇ ಇಳುವರಿ ತೆಗಿಬೇಕು ಅಷ್ಟೇ.
ಹಾಂ, ತೆಗಿಬೇಕು ಇಳುವರಿ ಅಂತ.
ಹ್ಞೂ
ಸೊ ನೀವೇನೇನು ತಪ್ಪು ಮಾಡಿದ್ದೀರಿ ಅನ್ನೋದು ಗೊತ್ತಾಗಿದೆ. ಈಗ ಗಿಡಗಳ ಸಂಖ್ಯೆ ಕಡಿಮೆ ಮಾಡ್ಕೋಬೇಕು, ಇನ್ನು ಸ್ವಲ್ಪ ಅಂತರ ಜಾಸ್ತಿ ಮಾಡ್ಕೋಬೇಕು.
ಹ್ಞೂ ಹ್ಞೂ 60 ಸಾಲು ಹೊಡ್ಕೋಬೇಕು, 5 ಅಡಿ 6 ಅಡಿ ಸಾಲಿರ್ಬೇಕು, ಸಿಂಗಲ್ ಪೈರು ಇಕ್ಬೇಕು.
ಹ್ಞೂ, ಇರಬೇಕು.
ನೀವು ಹೇಳೋ ಥರ ಗೊಬ್ಬರ ಹಾಕಿದ್ರೆ ಪಕ್ಕ ನಮಗೆ ಸಕ್ಸಸ್ ಆಗ್ತೈತಿ.
ಹ್ಞೂ ಹಾಂ ಹಾಂ ಓಕೆ.
ಹ್ಞೂ
ಇವಾಗ ಪ್ರತಿಫಲ ಸಿಗ್ತಾ ಇದೆ ನಿಮಗೆ.
ಸಿಕ್ತು, ನಮಗೆ ತೃಪ್ತಿ ಆಯ್ತು.
ಹಾಂ, ತೃಪ್ತಿ ಆಯ್ತು ಇವಾಗ.
ಹ್ಞೂ
ಹ್ಞೂ, ಇನ್ನೂ ಒಂದು ತಿಂಗಳು, 1.5 ತಿಂಗಳ ಮೇಲೆ ಇರ್ತದೆ ಗಿಡ ನಿಮಗೆ ಫಸಲು ಇರ್ತದೆ ಇರ್ತದೆ.
ಇರ್ತೈತಿ ಇರ್ತೈತಿ.
ಸೊ ಈ ಆರೈಕೆ ಕಂಟಿನ್ಯೂ ಮಾಡ್ಕೊತ ಹೋದರೆ ಹಾಕಿದ ಶ್ರಮಕ್ಕೆ ಪ್ರತಿಫಲ ಸಿಗ್ತದೆ ಅಂತ ಆಯಿತು. ನೋಡೋಣ ಸ್ನೇಹಿತರೆ, ಬನ್ನಿ ಹೇಗಿದೆ ಅಂತ. ಬನ್ನಿ, ಹಂಗೆ ಬನ್ನಿ. ನೋಡಿದ್ರಲ್ಲ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಾಗಿದೆ ಅಲ್ವಾ?
ಹ್ಞೂ ನೋಡಿದ್ದೀರ, ಚೆನ್ನಾಗಿ ಕಾಯೈತೆ, ಚೆನ್ನಾಗಿ ಕಾಯೈತೆ.
ಚೆನ್ನಾಗಾಗಿದೆ ಅಲ್ವಾ? ನೋಡಿರಿ ಎಷ್ಟು ಕಾಯಿಗಳಿದೆ, ಇನ್ನೂ ಇದೆ ಕಾಯಿಗಳು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದೆಲ್ಲ ಈಗ ಆರೈಕೆ ಮಾಡಬೇಕಾಗಿರೋದು, ಇವೆಲ್ಲ ಸೈಜ್ ಬರಬೇಕು.
ಸೈಜ್ ಒಂದು ಬರ್ಬೇಕು ಅಷ್ಟೇ.
ಇಷ್ಟಾಗಿರೋದು ನೋಡಿ, ಕೆಳಕ್ಕೆ ಬೀಳ್ತಾ ಇದೆ. ಆ್ಯಕ್ಚುಲಿ ತೂಕ ತಡಿಲಾರ್ದೆ ಅಷ್ಟು ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ ಗೂಟುಗಳೇ ಮುರ್ಕೊಂಡು ಹೋಗ್ಯಾವ ಆ ಕಡೆ.
ಈ ವರ್ಷ ನಿಮ್ಗೆ ಅನುಭವ ಬಂದಿದೆ ಈ ಬೆಳೆ ಸಾಮರ್ಥ್ಯ ಏನು ಅನ್ನೋದು.
ಹ್ಞೂ ಇನ್ನು ಇವು ಫಸ್ಟ್ ನಿಮ್ಮ ಹತ್ರ ಬಂದಿರೋದಕ್ಕೆ ನಮ್ಗೆ ಅನುಭವ ಬಂದಿರೋದು, ಮೊದಲು ಬಂದಿರಲಿಲ್ಲ.
ಹಾಂ ನೋಡಿ, ಇದು ಕಟ್ಟಿದ್ರೆ ಇನ್ನೇ ಎಲ್ಲ ಹಿಂಗೆ ಬಂದುಬಿಟ್ಟಿರೋದು ಗ್ರೋತ್ ನೋಡಿ.
ಹ್ಞೂ ಇದು ಯಾವ ಥರ ದಾರ ಹಾಕ್ಬೇಕು ಎಲ್ಲ ಅನುಭವ ಇವಾಗ ಬರ್ತೈತೆ.
ಈಗಲೂ ನೋಡಿ ಸುಳಿ ಕಾಯಿಗಳು ಇದೆ ನೋಡಿ, ಫ್ಲವರಿಂಗು ಹೂಗಳು ಆಗ್ತಾ ಇದೆ ಸುಳಿನಲ್ಲಿ.
ಹ್ಞೂ ಹ್ಞೂ ಮಲ್ಚಿಂಗ್ ಪೇಪರ್ ಹಾಕಿ ಮಾಡಿದರೆ
ಹ್ಞೂ,
ಸತ್ವೆಲ್ಲ ಗೊಬ್ಬರ ಹುಲ್ಲಿಗೆ ಹೋಗಿಬಿಡ್ತೈತಿ. ಇದು ಮಲ್ಚಿಂಗ್ ಹಾಕಿ ಎಲ್ಲ ಮಾಡಿದ್ರೆ ಕ್ಲೀನಾಗಿ ಎಷ್ಟು ಬೇಕು ಅಷ್ಟೇ ಹೇಳ್ದಂಗೆ ಮಾಡಿದ್ರೆ ನಡೀತೈತೆ, ರೋಗನೂ ಕಡಿಮೆ ಬರ್ತೈತೆ.
ಬೆಳೆ ಸಾಮರ್ಥ್ಯ. ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಇದು ತಳಿ ಸಾಹೋನೆ ಅಲ್ವಾ?
ತಳಿ ಸಾಹೋ. ಹ್ಞೂ ಇಲ್ಲೇ ಸಿರಾದ ಹತ್ರ.
ಹಾಂ, ಸಸಿ ಎಲ್ಲಿ ತಂದಿದ್ರಿ? ಶಿರಾದಲ್ಲಿ ತಗೊಬಂದಿದ್ರಿ.
ಹ್ಞೂ
ಓಕೆ, ನೋಡಿದ್ರಲ್ಲ ಬೆಳೆ ಸಾಮರ್ಥ್ಯ.
ಹ್ಞೂ
ಹಾಗೆ ಏಪ್ರಿಲ್ನಾಗೆ ಬಿಸಿಲಿತ್ತಲ್ಲ ಸ್ನೇಹಿತರೆ, ಆ ಬಿಸಿಲಲ್ಲಿ ಏನು ಮಾಡಿದ್ರು ನೋಡಿ ಇವರು ಶ್ರಮ. ಇಲ್ಲಿ ಕೆಳಗಡೆ ಗಮನಿಸ್ಬೋದು ನೀವು, ರೈನ್ ಟ್ಯೂಬ್ ಹಾಕಿ ನೀರು ಬಿಡ್ತಾಯಿದ್ರು ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಸೊ ಆವಾಗ ಉಷ್ಣಾಂಶ ಜಾಸ್ತಿ ಇದ್ದಾಗ ಇದನ್ನು
ದಿನ 1 ಗಂಟೆ ಬಿಡ್ತಾಯಿದ್ವಿ, ಒಂದು ದಿನ 1 ಗಂಟೆ ಡೈಲಿ ನೆನೆಸ್ತಿದ್ವಿ.
ದಿನ 1 ಗಂಟೆ ಬಿಡ್ತಾಯಿದ್ರು. ಹಾಂ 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 ಹಾಂ.
ಹ್ಞೂ.
ಅದರಿಂದ ಒಂದು ಸ್ವಲ್ಪ ಕೋಲ್ಡ್ ಕಡಿಮೆ ಮಾಡ್ತು.
ಸೊ ಔಷಧಿ ಎಷ್ಟು ದಿವ್ಸಕ್ಕೊಂದ್ಸರಿ ಹೊಡಿತಿದ್ದು?
ಔಷಧ ನಾವಾದರೆ ನಿಮ್ಮದು ನಾವು ವಾರಕ್ಕೊಂದು ಸರಿ, ವಾರಕ್ಕೊಂದು ನೀವು ಹೇಳ್ದಂಗೆ ಹೆಂಗೆ ಮಾಡಿದ್ರೆ ಹಂಗೆ ಮಾಡಿದ್ವಿ.
ವಾರಕ್ಕೊಂದು ಸ್ಪ್ರೇ, ವಾರಕ್ಕೊಂದು ಸ್ಪ್ರೇ. ಹ್ಞೂ
ಈಗಲಿನ್ನ ಇದೊಂಥರ ನಾವು ಸುಮ್ಮನೆ ಆಗಿಬಿಟ್ಟು ಬಿಡತ್ತ ಅಂತ ಸದನ ಮಾಡ್ಕೊಂಡು ಸುಮ್ಮನೆ ಆಗಿದ್ವಿ.
ಹ್ಞೂ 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 ಹ್ಞೂ. ಸೊ ತುಂಬಾ ಕಾಯಿಗಳಿದೆ ನೋಡಿ ಸ್ನೇಹಿತರೆ.
ಕಾಯಿ ಐತಿ.
ಈಗ ಇಲ್ಲಿ ಒಂದು ತೋರಿಸ್ತೀನಿ ನೋಡಿ, ಆಲ್ಮೋಸ್ಟ್ ಎಲೆಗಳು ಎಷ್ಟಿದೆ
ಕಾಮದಿಲ್ಲ, ಸೆಂದೆ ಕಾಮದಿಲ್ಲ, ಆ ಥರ ಐತೆ ಇದು.
ಅಷ್ಟು ಕಾಯಿಗಳಿದೆ, ಅಷ್ಟು ಕಾಯಿಗಳಿದೆ. ಇವಾಗ ಕಾಯಿಗಳೆಲ್ಲ ಸೈಜ್ ಬರೋ ಥರ ಮಾಡ್ಕೋಬೇಕೀಗ, ಅಷ್ಟೇ ಇರೋದೀಗ.
ಸವಟು ಅದು ಸಾವು ಸಾರಿಗೆಲ್ಲ ಎಲ್ಲ ನೋಡು, ಎಲ್ಲ ಕೊರೆದು ಮಣ್ಣೆಲ್ಲ ಹೋಗೈತೆ ಅಲ್ಗೂ.
ಹ್ಞೂ ಹ್ಞೂ ನೋಡಿ, ಓಹೋ, ನೀರು ಇದ್ರಲ್ಲಿ ಹರಿತಾ ಮಳೆ ಬಂದಾಗ?
ಇದು ಹರಿತೈತೆ, ಹರಿತೈತೆ.
ಓಹೋ, ಮಳೆ ಬಂದಾಗ ನೋಡಿ ನೀರು ಹರಿತಿರೋದು ಎಲ್ಲ ಸಮಸ್ಯೆ ಆಗಿದೆ.
ಸಾವು ಸಾರಿಗೆಲ್ಲ
ಇದು ಆ್ಯಕ್ಚುಲಿ ನೋಡಿ ಸಣ್ಣ ಸಣ್ಣ ಪ್ಲಾಟ್ಗಳ ಥರ ಇದೆ, ಗುಡ್ಡಗಾಡು ಪ್ರದೇಶ, ಸಣ್ಣ ಸಣ್ಣದಾಗಿ ಒಂದು ಗದ್ದೆಗಳ ಥರ ಮಡಿಗಳ ಥರ ಹಿಂಗಡಿಸ್ಕೊಂಡು ಹಾಕಿರ್ತಕ್ಕಂಥದ್ದು ಬೆಳೆ.
ಸಣ್ಣವೆಲ್ಲ ವಾಟ ಇರೋದೆಲ್ಲ ಇದು ಚೈನಾ
ಸೊ ಇನ್ನೂ ಒಂದು 2-3 ಸರಿ ಬೇಸಾಯ ಮಾಡ್ತಾ ಮಾಡ್ತಾ ಭೂಮಿ ಹದ ಆಗುತ್ತೆ, ನೀವು ತಿಪ್ಪೆ ಗೊಬ್ಬರಗಳು ಕೊಡ್ತಾ ಕೊಡ್ತಾ ಆಗ್ತದೆ ಇದು.
ಮಾಡ್ತೀವಿ ತಡ, ನೀವು ಹೇಳ್ದಂಗೆ ಮಾಡಬೇಕು.
ಹ್ಞೂ ಹ್ಞೂ
ನೀವು ಮಾಡಿದ್ರೆ ಹೆಂಗೆ ಬೇಕು ಹಂಗೆ ಇಳುವರಿ ಬರ್ತೈತಿ.
ಹ್ಞೂ. ಈಗ ಏನು ಬೆಲೆ ಹೋಗ್ತಾ ಇದೆ?
ಇವಾಗ ಮೊನ್ನೆ 7, ಮೊನ್ನೆ ಫಸ್ಟ್ ಸ್ಟಾರ್ಟಿಂಗ್ 500 ಹೋತು, ತಿರುಗಿ ತಡ 600 ಹೋತು, ಇವಾಗ 750, ಮೊನ್ನೆ ಒಂದು ತಡ 615 ಹೋಯಿತು, ಇವಾಗ ಮೊನ್ನೆ ಒಂದು ತಡ 750 ಹೋಯ್ತು.
ಹಾಂ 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 ಹಾಂ. ಹ್ಞೂ.
ಇನ್ನು ಇವತ್ತು ಕೋಲಾರ ಕಳಿಸಿದ್ವಿ ಒಂದು 250 ಬಾಕ್ಸು.
ಓಕೆ ಓಕೆ ಸರ್, 250 ಬಾಕ್ಸ್ ಹೋಗಿದೆ. ಓಕೆ, ಪೂರ್ತಿ ತೋಟ ಪೂರ್ತಿ ಒಂದು ಸರಿ ಕಿತ್ತಿದ್ದಾ 250 ಬಾಕ್ಸು?
ಇವತ್ತಿನ ನೆನ್ನೆ ಒಂದೇ ತಡ ಕೀಳ್ತಾಯಿದ್ವಿ, 250 ಬಾಕ್ಸ್ ಐತಿ.
ಹಾಂ, 250 ಬಾಕ್ಸ್ ಸಿಕ್ಕಿದೆ ಈಗ. ಓಕೆ. ಸೊ ನಾವೆಷ್ಟು ಶ್ರಮ ಹಾಕ್ತೀವಿ ಎಷ್ಟು ಅಷ್ಟು ಪ್ರತಿಫಲ ಸಿಗುತ್ತೆ.
ಬಲರಾಮರು ಹೇಳಿದ್ರಲ್ಲ, CMR ಮಾರ್ಕೆಟ್ಗೆ ನಿಮ್ಮದು ನೀವು ಹೇಳ್ದಂಗೆ ಮಾಡಿದ್ರೆ ಮೇಂಟೆನೆನ್ಸ್ ಕ್ವಾಲ್ಟಿ ಹಂಗೆ ಬರ್ತೈತಿ, ಇಳುವರಿ ಹಂಗೆ ಬರ್ತೈತಿ.
ಹ್ಞೂ ಹಾಂ ಹಾಂ ಹಾಂ.
ಬರೀ ಇಳುವರಿ ಬಂದರೆ 300 ರೂಪಾಯಿ ರೇಟ್ ಇದ್ದರೂ ನಮಗೆ ಲಾಸ್ ಆಗೋದಿಲ್ಲ, ಲಾಸ್ ಆಗಲ್ಲ.
ಲಾಸ್ ಆಗಲ್ಲ. ಹಾಂ, ಈ ಥರ ಇಳುವರಿ ತಗೊಂಡಾಗ 300 ರೂಪಾಯಿ ರೇಟ್ ಹೋದ್ರೂ ನಷ್ಟ ಆಗಲ್ಲ.
ಈಗ ಮಾಲು ಒದಗ್ತೈತಿ, ಅವಾಗ ರೇಟ್ನಾಗ ದುಡ್ಡು ಐತಿ ಬರ್ತಾ ಇರ್ತೈತಿ.
ಹಾಂ ಹಾಂ ಹಾಂ.
ಇಳುವರಿ ಬೇಕು ಮೇನು, ರೋಗಗಳು ಕಂಟ್ರೋಲ್ ಮಾಡ್ಬೇಕು.
ಹ್ಞೂ ಹೌದು.
ಯಾವ ಟೈಮ್ಗೆ ಏನು ಔಷಧ ಕೊಡ್ಬೇಕು ಅಂಬೋದು ಸರ್ಜನ್ ಡಾಕ್ಟ್ರಿಗೆ ಗೊತ್ತಾಗೋದು, RMP ಡಾಕ್ಟ್ರಿಗೆ ಏನು ಗೊತ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ, ಮುಂದಿನ ಸಾರಿಗೆ ಇನ್ನೂ ಇದಕ್ಕಿಂತ ಚೆನ್ನಾಗೇ ಮಾಡ್ತೀವಿ ಅನ್ನೋದು ಬಂದಿದೆ ನಿಮಗೆ.
ಇವಾಗ ಆಗಲೇ ಆರ್ಡ್ರ್, ಇವಾಗ ವಾರದೊಳಗೆ ಹಾಕ್ತೀವಿ, ಅದಕ್ಕೆ ಕ್ಲೀನಾಗಿ ಮಾಡ್ತೀನಿ ನೀವು ಹೇಳ್ದಂಗೆ.
ಹಾಂ ಹಾಂ. Okay okay
6,000 7,000 ಏನು ಸಾನ ಹಾಕೋದಿಲ್ಲ.
ಓಕೆ. ಸ್ನೇಹಿತರೆ, ಈ ಥರ ಅನೇಕ ಸ್ಫೂರ್ತಿದಾಯಕ ಫೀಲ್ಡ್ಗಳಿದ್ದಾವೆ. ಯಾವುದು ವಿಶೇಷ ನೋಡಿ, ಕಳೆದ ವಾರ ನಾನು ಮಲ್ಚಿಂಗ್ ಮಾಡಿ ತೋರಿಸಿದ್ದೆ. ಈ ಸರಿ ತುಂಬ ಬಿಸಿಲಿರೋದು, ಮಲ್ಚಿಂಗ್ ಇಲ್ಲದೆ ಇರೋದು, ಹೊಸ್ದಾಗಿ ಜಮೀನು ಇಂಗಡಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಸೊ ಈ ಥರ ಮಾಡ್ಬೋದು ಅನ್ನೋ ತೋರಿಸ್ಲಿಕ್ಕೆ ಈ ಭಾಗದೊಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊತೀನಿ. ರೈತರು ನೇರವಾಗಿ ಮಾಡಿದ್ದಾರೆ.
ಆಯ್ತು, ನಮ್ಗೆ ಅರ್ಥ ಆಗೈತಿ. ನೀವು ಹೇಳ್ದಂಗೆ ನಮಗೆ ಇನ್ನೂ ನೀವು ಹೇಳ್ದಂಗೆ ಒಂದು ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ನೀವು ಹೇಳ್ದಂಗೆ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತೈತಿ.
ಇಲ್ಲಿ ಕಾಣಿಸ್ತದೆ ನೋಡಿ ವಿಜುವಲ್ಸ್ ಚೆನ್ನಾಗಿ, ಫ್ರೂಟ್ ಸೆಟ್ಟಿಂಗು ಎಲ್ಲ ಹೇಗಿದೆ ಅನ್ನೋದು. ಈಗ ಸ್ವಲ್ಪ ಪೋಷಕಾಂಶ ಕೊರತೆ ಲಕ್ಷಣಗಳು ಕಾಣಿಸ್ತಾ ಇದೆ ನೋಡಿ ಆ ಎಲೆಗಳಲ್ಲಿ. ಸೊ ಅವನ್ನು ಸರಿಪಡಿಸ್ಕೋಬೇಕಾಗ್ತದೆ, ಸರಿ ಹೋಗ್ತದೆ. ಓಕೆ, ಧನ್ಯವಾದಗಳು ಸಿದ್ದೇಶ್.
ಧನ್ಯವಾದಗಳು.